ಹೆಸ್ಕಾಂ ಲಚ್ಯಾಣ ಶಾಖಾಧಿಕಾರಿ ಕಚೇರಿ ಹಾಗೂ ನೂರ ಹತ್ತು ಕೆವಿ ಸ್ಟೇಷನ್ನಲ್ಲಿ ಆಯುಧ ಪೂಜೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಶಾಖಾಧಿಕಾರಿ ಕಚೇರಿ ಹಾಗೂ ನೂರ ಹತ್ತು ಕೆವಿ ಸ್ಟೇಷನ್ನಲ್ಲಿ ಆಯುಧ ಪೂಜಾ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಹಿಂದೂ ಸಂಸ್ಕೃತಿಯ ಪ್ರಮುಖ ಹಬ್ಬಗಳಲ್ಲಿ ಆಯುಧ ಪೂಜೆ ಕೂಡ ಒಂದು. ದಸರಾ ಹಬ್ಬದ ಮುನ್ನಾ ದಿನ ಇದನ್ನು ಆಚರಿಸಲಾಗುತ್ತದೆ. ನಮ್ಮ ಜೀವನದ ಪಯಣದಲ್ಲಿ ನಮಗೆ ಸಹಕರಿಸುವ ಪ್ರತಿಯೊಂದು ವಸ್ತುವಿಗೂ ಕೃತಜ್ಞತೆ ಸಲ್ಲಿಸುವ ಒಂದು ಮಹತ್ವದ ಆಚರಣೆ ಇದಾಗಿದೆ. ಆಯುಧ ಪೂಜೆಯಂದು ನಾವು ದೈನಂದಿನ ಜೀವನದಲ್ಲಿ ಬಳಸುವ ವಾಹನಗಳು, ಉಪಕರಣಗಳನ್ನು ಪೂಜಿಸಲಾಗುತ್ತದೆ. ಬೂದುಗುಂಬಳಕಾಯಿ, ನಿಂಬೆಹಣ್ಣು, ತೆಂಗಿನಕಾಯಿಯನ್ನು ಆಯುಧಗಳಿಗೆ ಸಮರ್ಪಿಸಿ ತೆಂಗಿನಕಾಯಿ ಮೇಲೆ ಕರ್ಪೂರ ಇಟ್ಟು ದೃಷ್ಟಿ ತೆಗೆದು ಒಡೆಯುವುದು, ನಿಂಬೆಹಣ್ಣು ಒಡೆಯುವುದರಿಂದ ದುಷ್ಟ ಶಕ್ತಿಗಳನ್ನು ದಮನ ಮಾಡಿ ಶುಭ ಶಕ್ತಿಗಳನ್ನು ಪ್ರಸಾದಿಸಲು ಆಯುಧಗಳು ಸಹಾಯ ಮಾಡುತ್ತವೆ. ಅದೇ ರೀತಿಯಾಗಿ ಲಚ್ಯಾಣ ನೂರ ಹತ್ತು ಕೆವಿ ಸ್ಟೇಷನ್ ಅಲ್ಲಿ ಅದ್ಧೂರಿಯಾಗಿ ಆಯುಧ ಪೂಜೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಖಾಧಿಕಾರಿಗಳಾದ ರಾಘವೇಂದ್ರ ಲಾಳಸಂಗಿ, ಸಂತೋಷ್ ಬನಗೊಂಡೆ, ಶಾಂತು ತೆನ್ನಳ್ಳಿ, ಧರ್ಮರಾಜ್ ಮುರಗೂರ್ ಹಾಗೂ ಎಲ್ಲ ಸ್ಟೇಷನ್ ಆಪರೇಟರ್ಗಳು, ಪವರ್ಮ್ಯಾನ್ಗಳು, ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ವರದಿ ಮನೋಜ್ ನಿಂಬಾಳ್.
ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ ಹರಲೋಲ ಶ್ರೀ ಗುರು ಹರಿದನು ಮಾರ ರಮದೇವಗೆ ಘೋರ ಪಾಪ ದೂರ ಮಾಡುವ ಶೂರ ಷಣ್ಮುಖನಯ್ಯಾಗೆ ಹರಶೂರ ಷಣ್ಮುಖನಯ್ಯ ಶರಣು ಜನಕ್ಕೆ ವರವ ನೆಟ್ಟನು ಪರಮ ಭಾರತೀಯ ಅರಸನಿಗೆ ದೊರೆಯೊಳದಿಕವ ಮೂಲ ಸೊನ್ನಲಪುರದ ಸಿದ್ದರಾಮಗೆ ಹರಪುರದ ಶಂಕರಲಿಂಗ ಕಲಾತೀತಂ ತಸ್ಮೈ ಶ್ರೀ ಗುರು ನಮಃ. ಸಾಂಜನಂ ಪಾರ್ವತೇಶ್ವರ ಮಹಾದೇವ್ ಶರಣೋ ಶಂಕರ ಮಹಾರಾಜ್ ಕಿ ಜೈ. ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ ಜೈ. ಸದ್ಗುರುನಾಥ ಸಂಗನ ಬಸವೇಶ್ವರ ಮಹಾರಾಜ್ ಕಿ ಜೈ. ಜಗದ್ಗುರು ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ್.
ನಾ ಹಚ್ಚಿಲ್ರಿ. ಕಲೆಕ್ಷನ್ ಹೋಗಿರಂಗ ಕೇಳ್ತೀವಿ ರೆಡಿ.
ಯಾಕೆ?
ಸರ್.
ಎದಕ್ಕೆ? ಇವತ್ತ ಏನಂತ? ಎಲ್ಲಿ?
ಇದು ಕೊಡ್ರಿ, ಅದೇ ಕಟ್ಟಿ.
ಹಾಂ.
ಹಾಂ, ಹೊಡ್ರಿ, ಅದ್ರಲ್ಲಿ ಹೊಡ್ರಿ. ಕಟ್ ಮಾಡೋದ್ರಿ. ಇಲ್ರಿ, ಹೊಡೆದಕ್ಷಣ ಅದ್ರ ಇದ ಹಾಕೋದ್ ಬರ್ತದ್ರಿ.
ನೋವಾಗುತ್ತೆ ದೇವ್ರ. ಆಹಾ, ದೇವತೆ ನೋಡಿ. ಸಂಡಿ ಚಾಮುಂಡೇಶ್ವರಿ.
ಕರ್ಪೂರ ತಳಗ ಹಾಕ್ರಿ, ತಳಗ ಹಾಕ್ರಿ ಕರ್ಪೂರ.
ಪಾಟ್ನ ಪಾಟ್ನ ಸರ್. ಈ ಕಡೆ ಈ ಕಡೆ.
ಕೈ ಬಿಟ್ರೆ ಗೋವಾ ಬ್ಯಾಚಿಗೆ.
ಏ ಕಲ್ಸೋದ್ ಹಚ್ರಲ್ಲ.
ನಿನ್ ಗೊತ್ತಾಗಲ್ಲ, ಅಡ್ಡ ಹಚ್ಕೋಬಾರ್ದಂಗ.
ನಮಗ ಹಂಗ ಹೇಳ್ಯಾರ್ರಿ, ಒಂದೇ ಮೀಟರ್ ಮ್ಯಾಗ ಎರಡ್ ಮನಿ ಎರಡ್ ಕುಟುಂಬ ಇದ್ದವ್ರು ಹತ್ತು ಹದಿನೈದು
ಸರಿ ಸರಿ.
ಆ ಮತ್ತ್ ಹಿಂದ್ರಗಡೆ ಬರ್ತಿರ್ಬೇಕ್ರಿ. ಹ್ಞೂ ರೀ. ಬಂದ ಅವ್ ಇದನ್ನ ದಿನ ಅಪ್ಡೇಟ್ ಮಾಡ್ತಾರಲ್ರಿ ಆತ್ರಿ. ನಾಳೆ ಬಂದ್ರ ಬಂದಿರ್ತಾವ್ರಿ, ಇಲ್ಲ ಅಂದ್ರೆ ಮತ್ತವ್ರ ಯಾರಿಗಾರ ಹೋಗಿರ್ತಾವ್ರಿ.
ಅಲ್ಲಿ ಬರ್ರಿ, ಫಸ್ಟ್ ಟ್ರಾಕ್ಷನ್ ಮಾಡು.
ಹ್ಞೂ.
ಈಗ ಮಾಡಕತ್ತ.
ಬಂದು ಬಂದು.
ಅದೇ ಖರ್ಚು ಮಾಡೋದು, ನೀವು ಇಲ್ಲೇ ಖರ್ಚು ಹೋಗಿ ಹಾಕಿಲ್ಲ.
ಅವ್ ತಳಕ್ ಹಾಕ್ರಿ, ಕರ್ಪೂರ ತಳಕ್ ಹಾಕ್ರಿ.
ಒಲೆ.
ಇನ್ನೊಬ್ಬ ಕ್ಯಾ ಕೊಟ್ಟು ಕೊಡ.
ಹಾಕ್ಬೇಕು ಹಾಕ್ಬೇಕು.
ಟ್ಯಾಂಕ್ ಮಾಡಿದ್ರು.